ನೋಡ್ರಿ, ಎಲ್ರಿಗೂ ಸಿಗ್ತಾ ಇದೆ. ನಮ್ಮ ಕಾರ್ಡಲ್ಲಿ ವಯಸ್ಸೇನು ಆಧಾರ ಅಲ್ಲ, ಎಲ್ರಿಗೂ ಸಿಗ್ತಾ ಇದೆ.
ಇಲ್ಲ, ಕೆಲವೊಂದು ಹಾಸ್ಪಿಟಲ್ ಸಿಗ್ತಾ ಇಲ್ಲ ಅನ್ನೋಂಥದ್ದು ಆಯುಷ್ಮಾನ್ ಕಾರ್ಡ್ ನಿಮ್ಗಿಲ್ಲ, ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ.
ಯಾವ ಕೆಲವು ಹಾಸ್ಪಿಟಲ್ ಆಯುಷ್ಮಾನ್ ಕಾರ್ಡ್, ನಾವು ಆಯುಷ್ಮಾನ್ ಕಾರ್ಡ್ ಬೇಡವೇ ಬೇಡ ನಮ್ಮಲ್ಲಿ.
ಅಲ್ಲ, ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗಿಲ್ಲ ಅಂತ ಹೇಳ್ತಾರೆ.
ನಮ್ಮ ರಾಜ್ಯದಲ್ಲಿ ಆಧಾರ್ ಕಾರ್ಡ್ ಇದ್ರೆ ಸಾಕು, BPL card ಇದ್ರೆ ಸಾಕು, ಎರಡಿದ್ರೆ ಸಾಕು ಅವ್ರಿಗೆ.
ಹೌದು ಸರ್.
ನಮ್ಮ ಎಷ್ಟೇ ವಯಸ್ಸಿರಲಿ, 6 ತಿಂಗಳಿರಲಿ ಅಥವಾ 90 ವರ್ಷನೇ ಇರಲಿ, ಎಲ್ರಿಗೂ ನಮ್ಮಲ್ಲಿ ಸಿಗ್ತಾ ಇದೆ. ಸಿಗ್ತಾ ಇಲ್ಲ ಅಂತ ಏನಲ್ಲ, ಸುಮ್ಮನೆ ಇವೆಲ್ಲ ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ, ಅರೆ ನಮ್ಮಲ್ಲಿ ಕೊಡ್ತಾ ಇದೀವಿ. ಇವ್ರ ಸ್ಕೀಮ್ ಏನಿದೆ ಇದನ್ನ ನಾವು ಕ್ಲಾರಿಫಿಕೇಶನ್ 1.5 ತಿಂಗಳಿಂದಲೇ ನಾವು ಪತ್ರ ಬರೆದಿದ್ದೀವಿ, ಇದುವರೆಗೂ ರಿಪ್ಲೈನೇ ಮಾಡಿಲ್ಲ.
ಆದರೆ ಇದು ಆರ್ಥಿಕವಾಗಿ ಹೊರೆ ಆಗುತ್ತಾ ಸರ್ ತಾವು?
ನಮ್ಗೆ ಡೌಟ್ಸ್ ಇದೆ ನಮ್ಮಲ್ಲಿ. ಆರ್ಥಿಕ ಹೊರೆ ಅಂತ ಹೇಳಿದ್ರೆ ಅವ್ರು ಅನೌನ್ಸ್ ಮಾಡಿರೋ ಸ್ಕೀಮ್ ತಾನೆ.
ಹಾಂ ಸರ್.
ಸೊ ಆ ಹಣ ಫಸ್ಟ್ ಆಫ್ ಆಲ್ 60-40 ಮಾಡಬಾರ್ದು. ಅವ್ರು ಮಾಡಿದ್ರೆ 80-20 ಮಾಡಬೇಕು. 80% ಕೇಂದ್ರ ಸರ್ಕಾರ ಕೊಡ್ಲಿ, ಅವಾಗ ಅವ್ರ ಹೆಸರು ಇಟ್ಕೊಳ್ಳಿ, ಆಯ್ತಾ? ಅವಾಗ ಹೆಸರು ಇಟ್ಕೊಳ್ಳಿ. ಸುಮ್ಮನೆ 60% 40% ಮಾಡ್ಬಿಡೋದು, 50% ಯಾಕೆ ಮಾಡಲಿಲ್ಲ ಮತ್ತೆ? ಸುಮ್ಮನೆ 10% ನಮಗಿಂತ ಜಾಸ್ತಿ ಮಾಡ್ಬಿಡೋದು ಅಷ್ಟೇ. ಆದ್ರೆ ನಾವು ನಮ್ಮ ಹೆಸರು ನಮ್ಮ ಸ್ಕೀಮ್ ಅಂತ, ಆಯ್ತಾ? ಸೊ ನಮಗೆ ಎಲ್ಲರಿಗೂ ಕೂಡ ಕೊಡಬೇಕು. ಇದುವರೆಗೂ ಬಹುತೇಕ ರಾಜ್ಯಗಳು ಎಲ್ಲೂ ಇಂಪ್ಲಿಮೆಂಟ್ ಆಗಿಲ್ಲ. ನಮ್ಮ ಥರನೇ ಇಡೀ ದಕ್ಷಿಣ ಭಾರತ ಎಲ್ಲ ರಾಜ್ಯಗಳು ಕೂಡ ಗೊಂದಲ ಇದೆ, ಈ ಥರ ಯಾವ ಥರ ಇಂಪ್ಲಿಮೆಂಟ್ ಆಗುತ್ತೆ, ಎಷ್ಟು ದುಡ್ಡು ಬರ್ತದೆ, ಏನು ಅಂತ. ಸೊ ನಾವು ನಮ್ಮ ರಿಪ್ಲೈ ಪತ್ರಕ್ಕೆ ರಿಪ್ಲೈ ಬರಲಿ, ತದನಂತರ ಅವ್ರ ಜೊತೆ ಮಾತನಾಡ್ತೀವಿ. ಇಂಪ್ಲಿಮೆಂಟ್ ಮಾಡೋದು ನಮ್ಗೇನು ಹಿಂದೇಟಿಲ್ಲ, ನಾವು ಖಂಡಿತ ಇಂಪ್ಲಿಮೆಂಟ್ ಮಾಡ್ತೀವಿ ಮುಂದಕ್ಕೆ. ರಾಣಿಪೇಟೆ ಹತ್ರ ಒಂದು ಭೀಕರ ಒಂದು ಅಪಘಾತ ಆಗಿ ಬಹಳ ಜನ ತೀರೋಗಿದ್ದಾರೆ ಮತ್ತು ಬಹಳ ಜನರಿಗೆ ಇಂಜುರೀಸು ಆಗಿದೆ ಅಂತ. ನಾನು ಕೋಲಾರ ಜಿಲ್ಲೆಯವರೇ, ನಾನು ಕೂಡಲೇ ಈಗ ಮಾತಾಡಿ ಯಾರ್ಯಾರಿಗೆ ಮೃತಪಟ್ಟಿದ್ದಾರೆ ಆ ಕುಟುಂಬಗಳಿಗೆ ಹೇಗೆ ಸಹಾಯ ಮಾಡ್ಬೋದು ಅಂದರೆ ಎಲ್ಲ ಕೋಆರ್ಡಿನೇಷನ್ ಮಾಡೋದಕ್ಕೆ, ಮತ್ತು ಅಲ್ಲಿ ಯಾರಾದರೂ ಚಿಕಿತ್ಸೆಗೆ ಒಳಗಾಗಿದ್ದಾರೆ ಅವ್ರ ಜೊತೆ ಅಲ್ಲಿರೋ ಸ್ಥಳೀಯ ತಮಿಳುನಾಡಿನ ಅಲ್ಲಿಯ ಅಧಿಕಾರಿಗಳ ಜೊತೆ ಕೂಡ ನಮ್ಮ ಅಧಿಕಾರಿಗಳು ಕೂಡ ಮಾತನಾಡಿಸಿ ಅದನ್ನು ಯಾವ ರೀತಿಯಾಗಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ಸೋಕ್ಕೆ ಸಹಾಯ ಮಾಡೋಕ್ಕಾಗ ಅದನ್ನು ಕೂಡ ನಾನು ನಮ್ಮ ಅಧಿಕಾರಿಗಳಿಗೆ ಹೇಳ್ತೀನಿ. ನಾನು ಕೂಡ ಚೆಕಪ್ ಮಾಡ್ತೀನಿ.